ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಗೆ ಮಂಡೆ ಮ್ಯಾಲೆ ತುಂಡು ಮಲ್ಲಿಗೆ, ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ತುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕೆ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕೆ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ್ ಪೂಜೆಗೆ ಬಂದು ಮಾದೇವ ನಿಮ್ಮ ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ರೀ. ನಾವು ಈ ವಿಡಿಯೋ ಒಳಗ ಶಿವರಾತ್ರಿಯ ವಿಶೇಷವನ್ನ ಹೇಳ್ತಾ ಇದ್ದೇವ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಅಬಾ ಬಾಬಾ parakka, ಚಲೋ ಬಿಡವ ನಿಂದ. ತೋಟದಾಗ ಮನಿ ಹಾಕಿಸ್ಕೊಂಡು ತೋಟದ ನಡುವ ಹಾ ಜಮಖಾನ ಹಾಸ್ಕೊಂಡು ಹೂ ಬಿಡಿಸ್ಕೊಂತ ಹಾಡು ಹೇಳ್ಕೊಂತ ಭಾಳ ಚಂದ ಜೀವನ ಕಳೆಯಕತ್ತಿದಿ. ನಂಬುದು ಐತಿ ಹಣೆ ಬರ. ಹ್ಮ್ ಹೋಗ್ಲಿ ಬಿಡು. ಅಲ್ಲ, ಏನ್ ವಿಶೇಷ ಐತಿ? ಎಕ್ಕಿ ಹೂ ಹರ್ಕೊಂಡ್ ಬಂದಿಯಲ್ಲ. ಅಲ್ಲ parakka, ಈ ಎಕ್ಕಿ ಹೂ ಬಿಡ್ಸಾಕ್ ಹೋಗೋ ಮುಂದ ಕಣ್ಣಿಗೆಣಿಗೆ ಸಿಡಿತು ಅಂತಂದ್ರ ಕಣ್ಣ ಹೊಕ್ಕಾವಂತ. ಈ ಎಕ್ಕಿ ಹೂ ಎದಕ್ ಹರ್ಕೊಂಡ್ ಬಂದಿದಿ? ಗೌಡ್ರಿ ಹೇಳಿದ್ರ ಮಾರ್ಕೆಟ್ನ್ಯಾಗ ನಿನಗೂ ಪುಟ್ಟಿ ಗಂಟ್ಲೆ ಹೂ ತಂದು ಕೊಡ್ತಿದ್ರು. ಅಲ್ಲೇ ಗಿರ್ಜಿ, ಹಿಂದ ಏನಾರ ಚೋಳ ಗೀಳ್ ಕಟ್ಕೊಂಬಂದಿ ಏನ? ಹಂಗ ಉಡು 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 ಒಂದೇ ಉಸರ್ನ್ಯಾಗ ಎಲ್ಲಾ ಪ್ರಶ್ನೆ ಕೇಳ್ತಿಯಲ್ಲ. ಮೊದಲು ಆರಾಮ ಚಂದಗ ಕುಂದ್ರ ಬಾ, ನಾ ಎಲ್ಲ ಹೇಳ್ತೇನೆ ಅಂತ. ಏ ಯವ್ವ, ನೀನು ಅದೇನ ಪೂಜೆ ಗಿಜದು ಸಾಮಾನು ಹಿಡ್ಕೊಂಡು ಕುಂತಿದ್ದಿ, ನಾ ಬೇರೆ ಚಪ್ಪಲ್ ಹಾಕೊಂಬಂದನಿ, ಇಲ್ಲೇ ಕುಂದಿರ್ತೇನೆ ತಗೋ. ಅಲ್ಲ parakka, ಅರ್ಜೆಂಟ್ ಒಂದ್ ಚಮಚ ಚಾ ಪುಡಿ ಕೊಡು, ರೇಷನ್ ಬೇರೆ ಆಗೈತಿ. ಮತ್ತೆ ಹೆಂಗೆ ಹುಬ್ಬಳ್ಳಿ ಮಠ ಹೋಗಿ ಒಂದಿಟ್ಟು ರೇಷನ್ ತಂದು ಬಿಡ ನಾನು. ಅಲ್ಲ ಗಿರ್ಜಿ, ಈಗ ಇದಕ್ಕೆ ರೇಷನ್ ಬೇಕು ನಿನಗ? ನಾಳೆ ನೋಡಿದ್ರೆ ಶಿವರಾತ್ರಿ ಐತ್ವಾ, ಉಪವಾಸ ನಿರಾರ ಉಪವಾಸ ಮಾಡ್ಬೇಕು. ನಾಡ್ದ ಅಮಾಸೆ ಐತಿ. ಅಮಾಸಿ ಬೇಕಂತಂದ್ರ ಇಲ್ಲೇ ಕಟಪ್ನರ ಅಂಗಡ್ಯಾಗ ಚಟಾಕ್ ಬ್ಯಾಳಿ ಬೆಲ್ಲ ತರಿಸಿ ಅಮಾಸಿ ಮಾಡಿ ಹೋಗು. ಬೇಕಂತಂದ್ರ ನಾಡ್ದ ಹುಬ್ಬಳ್ಳಿ ಹೋಗಿ ಹಂಗ ಸಿದ್ದಾರೂಢದ ಜಾತ್ರೆ ಮುಗಿಸಿ ಬರ ಮುಂದ ಬೇಕಂದ್ರ ರೇಷನ್ ತಗೊಂಬರನಂತ. ಈಗ ನನಗಾಗಂಗಿಲ್ಲವ ಯವ್ವ, ಕೆಲಸ ಜಗ್ಗ ಐತಿ ಮನ್ಯಾಗ. ಅಲ್ಲ parakka, ಆಗ್ಲೇ ಶಿವರಾತ್ರಿ ಬಂದ ಬಿಡ್ತ ನೋಡ. ಮನ್ ಮನ್ನರ ಕಾರ್ತಿಕ್ ಮಾಸ ಹೋಗೈತಿ ಅನ್ನೋದ್ರಾಗ ಶಿವರಾತ್ರಿ ಬಂದ ಬಿಟ್ಟತಿ. ಅಲ್ಲ parakka, ನೀನು ಊರ್ ಬಿಟ್ಟು ಈ ತೋಟದಾಗ ಮನಿ ಮಾಡಿ ಮಾಡಿವಾ, ನಮಗಂತೂ ಒಂದು ಅಮಾಸಿ ಹುಣಿಮೆ ಹಬ್ಬ ಹರಿದಿನ ತಿಳಿಯಾಕ ವಲ್ದವಾಯವ. ಅಲ್ಲೇ ಊರಾಗಿದ್ದಾಗ ನೀನು ನಾಳೆ ಇಂಥ ಹಬ್ಬ ಐತ್ಲಿ ಮನೆ ಸಾರಿಸ್ಬೇಕು ಅಂತ ಹೇಳಿ ಹೇಳ್ತಿದ್ದಿ. ಹೂ ಕಟ್ಟ ಮುಂದ ಕರೆದು ಹೂ ಜೋಡ್ಸಿಸ್ಕೊಂಡು ನಮಗೂ ಚೋಟ್ ಚೋಟ್ ಹೂ ಕೊಡ್ತಿದ್ದಿ. ಹಿಂಗಾಗಿ ಹಬ್ಬ ಹುಣಿಮೆ ನಮಗೂ ಗೊತ್ತರಾಕಿತ್ತು. ಈಗಂತೂ ಒಂದು ತಿಳಿವಲ್ದವಾಯವ. ನೋಡಿಲ್ parakka, ನೀನು ತೋಟದಾಗ ಮನಿ ಮಾಡಿದ್ಕ ನಮಗೇನು ಬೇಜಾರಿಲ್ಲ. ಅಲ್ಲ, ನಾಳೆ ಹಬ್ಬ ಹುಣಿಮೆ ಇತ್ತಂತಂದ್ರೆ ಹಿಂದಿನ ದಿನಾನ ನಮ್ಗೆ ಸ್ವಲ್ಪ ಫೋನ್ ಮಾಡಿ ಹೇಳ್ಬಿಡು, ನಾಳೆ ಇಂಥ ಹಬ್ಬ ಐತ್ಲಿ, ಹಿಂಗ ಮನಿ ಸಾರಿಸ್ಬೇಕು, ಇಂಥ ಅಡಿಗೆ ಮಾಡ್ಬೇಕು ಅಂತ ಹೇಳಿ ಹೇಳಿದ್ರೆ ಭಾಳ ಪುಣ್ಯ ಬರ್ತದೆ ನೋಡುವ parakka ನಿಂಗ.
ಹೂನ್ವ parakka, ನನಗೂ ಹಂಗಾಗೈತ್ ನೋಡು, ಹಬ್ಬ ಹುಣ್ಣಿಮೆ ತಿಳಿಲಾರ್ದಂಗ ಆಗೈತಿ. ಈಗ ಶಾರಕ್ಕನ ಮನೆಗೆ ಹೋಗಿದ್ದೆ, ನಾಳೆ ಶಿವರಾತ್ರಿ ನೋಡು ಅಂತ ಅಂದ ತಕ್ಷಣ ಅಲ್ಲಿಂದ ಸೀದಾ ಇಲ್ಲಿಗೆ ಓಡಿ ಬಂದನಿ. ಅಲ್ಲ parakka, ಆ ಹೋದ್ ವರ್ಷ ಆ ಉತ್ತರಾಣಿ ಕಳುವ ಕಡ್ಡಿ ಒಳಗ ಆ ಬತ್ತಿ ಮಾಡಿಕೊಟ್ಟಿದ್ದೆಲ್ಲ, ಈ ಸಾರಿನೂ ನಾನು ಮಾಡಿಕೊಡ್ಬೇಕು ನೋಡ್ವಾ. ಹೆಂಗಂದ್ರು ತೋಟದಾಗ ಮನಿ ಮಾಡಿದಿ, ಆ ಉತ್ತರಾಣಿ ಕಡ್ಡಿನೂ ಜಗ್ಗ ಇರ್ತಾವು. ನನಗ ಹೋದ್ ಸಾರಿ ಐದ ಕೊಟ್ಟಿದ್ದಿ, ಈ ಸಾರಿ ಹತ್ತು ಕೊಡು. ನನಗೂ ಶಿವಪ್ಪ ಒಳ್ಳೇದ ಮಾಡ್ಲಿ. ಆ ಮತ್ತ ಈ ಗೆಜ್ಜೆ ವಸ್ತ್ರನೂ ನೀನ ಮಾಡಿಕೊಡೋದ. ನನಗಂತೂ ಆ ಬತ್ತಿ ತಿಕ್ಕಾಕು ಬರೋದಿಲ್ಲ, ಗೆಜ್ಜೆ ವಸ್ತ್ರ ಮಾಡಾಕು ಬರೋದಿಲ್ಲ. ಅಯ್ಯ, ನೀವಿಬ್ರು ನನಗೆ ಇವತ್ತು ಬರ್ತೀರಿ ಅಂತ ಹೇಳಿ ಗೊತ್ತಿತ್ತು. ಹೋದ ವರ್ಷ ನಾನು ಹತ್ತಿ ಬತ್ತಿ ಎಲ್ಲ ಮಾಡಿಕೊಟ್ಟಿದ್ದಿಲ್ಲನ, ಹಂಗ ಈ ವರ್ಷನೂ ನಿಮಗಂತ ಹೇಳಿ ನೋಡಿಲಿ ಗೆಜ್ಜೆ ವಸ್ತ್ರ ಮಾಡಿಟ್ಟನಿ, ಗೌಡ್ರ ಕಡೆ ಉತ್ತರಾಣಿ ಕಡ್ಡಿ ತರಿಸಿ ಹತ್ತಿ ಸುತ್ತಿ ಬತ್ತಿ ಮಾಡಿಟ್ಟನಿ, ಮತ್ತು ಎಕ್ಕಿ ಹೂವಿನ ಮಾಲಿನೂ ಮಾಡಿಟ್ಟನಿ. ಗೊತ್ತನ, ನಾನು ತ್ವಾಟದಾಗ ಮನಿ ಮಾಡೇನಿ ಅನ್ನ ಅಷ್ಟ ಬಿಡ್ಲಿ, ಆದ್ರೆ ಜೀವ ನಿಮ್ಮ ಕಡೆನ ಹರಿತಿರ್ತತಿ. ಏನು ಮಾಡೋದವ, ಕೆಲವೊಂದು ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು. ಏನು ಮಾಡೋದು, ಹೋದ ವರ್ಷ ಎಂಥ ಚಲೋ ಆಗಿತ್ತಲ್ಲ ಶಿವರಾತ್ರಿ, ಈ ಸಾರಿನೂ ಹಂಗ ಮಾಡಾನಂತ. ನೀವು ನೋಡ್ರಿಲಿ, ಉಪವಾಸ ಇದ್ದು ಶಿವನ್ ಪೂಜೆ ಗೀಜೆ ಎಲ್ಲ ಮಾಡಿ ಈ ಕಡೆನ ಬಂದ್ಬಿಡ್ರಿ. ಹೋದ ವರ್ಷ ರಾತ್ರಿ ಜಾಗರಣೆ ಮಾಡಿದ್ವಲ್ಲ ಶಿವನ್ ಹಾಡು ಹೇಳ್ಕೊಂತ, ಹಂಗ ಮಾಡೋಣ ಈ ಸಾರಿನೂ. ಆ, ಅಲ್ಲ parakka, ಮತ್ತ ಹೋದ ವರ್ಷ ಅಲ್ಲೇ ಇದ್ವ, ಆ, ಏನಾರ ನೆನಪು ಹರಿದ್ವಿ ಅಂತಂದ್ರ ಪುಟಕ್ ಪುಟಕ್ ಓಡಿ ಬಂದು ಏನೇನ್ ಮಾಡ್ಬೇಕು ಆ parakka ಅಂತ ಹೇಳಿ ಕೇಳ್ತಿದ್ವಿ. ಈಗ ಒಂದ್ ಸ್ವಲ್ಪ ಆ, ಮರ್ತಂಗ ಆಗ್ಬಿಟ್ಟತಿ. ಮತ್ತ ನಾಳೆ ಪೂಜೆದ್ದು ಒಂದ್ ಸ್ವಲ್ಪ ಹೇಳೇ ಕೊಟ್ಬಿಡಲ್ಲ ನಮಗ. ನೋಡ್ರಿಲಿ ಗಿರ್ಜವ್ವ ಮಲ್ಲವ್ವ, ರಾತ್ರಿನ ಬಾಂಡೆ ತಿಕ್ಕಿ ಮಕ್ಕೊಂಬಿಡ್ರಿ. ಬೆಳಗ್ಗೆ ಹಾಳು ಬಾಂಡೆ ಹಿಡ್ಕೊಂಡು ಕುಂದ್ರಾಕ್ ಹೋಗ್ಬ್ಯಾಡ್ರಿ. ಬೆಳಗ್ಗೆ ಎದ್ದು ಕಸ ಹೊಡೆದು ಕಲ್ಲು ಒರೆಸಿ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡ್ರಿ, ಶಿವನ ಪೂಜೆ ಮಾಡ್ರಿ. ಶಿವನ ಪೂಜೆ ಪೂಜೆ ಮಾಡೋ ಮುಂದೆ ನೂರ ಎಂಟು ಬಿಲ್ಪತ್ರಿ, ನೂರ ಎಂಟು ಬಿಳೆ ಹೂವು, ಎಕ್ಕಿ ಹೂವು, ಹಿಂಗ ನಿಮ್ಮ ಭಕ್ತಿ ಯಾವ್ದು ಇರ್ತೈತಿ ಯಾವ್ದು ಸಿಗ್ತೈತಿ ಆ ಹೂವು ಏರಿಸಿ ದ ಶಿವಪ್ಪನ ಪೂಜೆ ಮಾಡ್ರಿ. ಮತ್ತು ಹಂಗ ಶಿವನ ಶ್ಲೋಕಗಳನ್ನು ಹೇಳ್ರಿ, ನಾಮಾವಳಿಗಳನ್ನು ಹೇಳ್ರಿ. ಇದ್ರ ಜೊತೆಗೆ ಮತ್ತು ನಾ ಈಗೇನು ಮಾಡಿಕೊಟ್ಟಿರ್ತೇನಲ್ಲ ಗೆಜ್ಜೆ ವಸ್ತ್ರ ಏರಿಸ್ರಿ, ಮತ್ತು ಈ ಉತ್ತರಾಣಿ ಕಡ್ಡಿ ದೀಪ ಬೆಳಗ್ರಿ. ಆ, ಆಮೇಲೆ ಏನು ಮಾಡ್ರಿಪ್ಪ ಅಂತಂದ್ರೆ ಬೆಳಗ್ಗಿಂದ ಸಂಜೆ ಮಠ ನಿರಹಂಕಾರ ಇರ್ರಿ. ಒಟ್ಟ ಏನು ತಿನ್ನೋದಾಗ್ಲಿ ಕುಡಿಯೋದಾಗ್ಲಿ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಸಾಯಂಕಾಲ ನಿಮ್ಮ ಮನೆ ಹತ್ರ ಇದ್ದಂತಹ ಒಂದು ಶಿವನ ದೇವಾಲಯಕ್ಕೆ ಹೋಗಿ ನಿಮ್ಮ ಮನಸ್ಸೊಳಗೆ ಏನಿರ್ತೈತಲ್ಲ ಅದನ್ನು ಬೇಡ್ಕೊಂಡು ಬಂದು ಜಾಗರಣೆ ಮಾಡ್ರಿ. ನೀವು ಮನಸ್ಸೊಳಗೆ ಏನು ಬೇಡ್ಕೊಂಡಿರ್ತಿರಲ್ಲ ಅದನ್ನು ಒಂದು ವರ್ಷ ಒಪ್ಪತ್ತನ್ನೋದ್ರಾಗ ಶಿವ ಅದನ್ನು ಈಡೇರಿಸ್ತಾನ, ತಿಳಿತಾನಿಲ್ಲ? ಅಲ್ಲ parakka, ಈ ಎರಡು ವರ್ಷದ ಹಿಂದೆ ನೀನು ರಾಮದುರ್ಗದ ಹತ್ರ ಒಂದು ಆ, ಶಿವಪ್ಪನ ಮೂರ್ತಿ ಮಾಡ್ಯಾರಲ್ಲ, ನಂದಿ ವಿಗ್ರಹ ಮಾಡ್ಯಾರಲ್ಲ, ಅಲ್ಲಿ ಕರ್ಕೊಂಡು ಹೋಗಿದ್ದಿಲ್ಲ ನಮ್ಮನ್ನು ಶಿವರಾತ್ರಿ ದಿನ? ಹ್ಮ್, ಈ ವರ್ಷನೂ ಹೋಗಿದ್ರ ಚಲೋ ಆಕೈತವ. ಹ್ಮ್, ನೀನೇನು ಮೊದ್ಲ ಹೇಳಿಲ್ಲ ಏನಿಲ್ಲ. ಮತ್ತು ಹೆಂಗ ಗೌಡ್ರಿ ಹೇಳಿ ಆ, ನಾಳೆನೂ ಎಲ್ಲರ ಆ, ಶಿವಾಲಯಕ್ಕೆ ಹೋಗಿ ಬರ ನನ್ನ parakka. ಹ್ಞೂ ನೋಡೋಣಂತ ತಗೋ. ಆ, ನಾನು ಗೌಡ್ರಿಗೆ ಇನ್ನೂ ಏನು ಅಂದಿಲ್ಲ. ಆ, ಬೇಕಂತಂದ್ರೆ ಗೌಡ್ರನ್ ಕೇಳ್ತೇನೆ, ಹ್ಞೂ ಅಂದ್ರ ಅಂತಂದ್ರೆ ನಿಮಗೆ ಫೋನ್ ಮಾಡಿ ಹೇಳ್ತೇನೆ ಅಂತ, ರೆಡಿ ಆಗುವಂತ್ರಂತ.
ಹ್ಮ್, ಅಲ್ಲ parakka, ಆ, ನೀನು ಒಪ್ಪತ್ತು ಉಪವಾಸ ಅಂತ ಹೇಳಿ ಮಾಡೇ ಮಾಡ್ತೀವ, ನನಗೆ ಒಂಚೂರ ಆ, ಕಷ್ಟ ಆಕತಿ. ಅಲ್ಲ parakka, ಈ ನಿರಂಕಾರ ಉಪವಾಸ ಇರೋಕ್ಕಿಂತ ಸ್ವಲ್ಪ ಏನಾರ ತಿನ್ಕೊಂಡು ಗಿನ್ಕೊಂಡು ಇರ್ಬೋದಲ್ಲ. ಅಲ್ಲ ಅಲ್ಲ ಗಿರ್ಜಿ, ನಿನ್ನ ಬಾಯಿಗೆ ಒಂದು ದಿನಾನು ಬಂದಿಡಕ್ಕಾಗಂಗಿಲ್ಲ ನಿನಗ. ನೋಡಿಲಿ, ಈ ಸಾರಿ ಶಿವರಾತ್ರಿಗೆ ನೀನು ಏನು ತಿನ್ನಕ್ ಹೋಗ್ಬೇಡ, ನಿರಂಕಾರನ ಉಪಾಸಿರು ಎಂತಾರು ಪಾಪ. ಆ, ಕೂಸು ಕುನ್ನಿ ಇದ್ದರು, ಆ, ಬಾಣಂತಿ ಹೆಣ್ಮಕ್ಳು, ಬಸ್ರಿ ಹೆಣ್ಮಕ್ಳು, ವಯಸ್ಸಾದರು ಮಕ್ಕಳು ಮರಿ ಅಂತಾವು ಆ, ನಿರಂಕಾರ ಮಾಡೋದು ಸ್ವಲ್ಪ ಕಷ್ಟ ಆಕತಿ ಅಂತ ಹೇಳಿ ಅವು ಹಣ್ಣ ಹಂಪ್ಲ, ಖರ್ಜೂರ, ದ್ರಾಕ್ಷಿ ಹಣ್ಣು, ಗೋಡಂಬಿ, ಬಾದಾಮಿ ಇಂಥವು ತಿಂತಾವು. ನಿನಗೇನ್ ದಾಡೆ, ಉಪಾಸಿರು, ಶಿವಪ್ಪ ನಿನಗ ಒಳ್ಳೇದು ಮಾಡ್ತಾನ. ಇಲ್ಲ ಅಂತಂದ್ರ ನೋಡ, ಶಿವಪ್ಪ ಬಂದ ರಾತ್ರಿ ಆ ಮೂಗೈತಲ್ಲ, ಆ ಮೂಗ್ನ ಕಡ್ಕೊಂಡು ಹೊಕ್ಕಾನ. ಏ parakka, ನೀನೇನ ಸಣ್ಣ ಹುಡುಗರ ಗತೆ ಕನಸ್ನ್ಯಾಗ ಬಂದು ಮೂಕ ಕತ್ತರ್ಸ್ಕೊಂಡು ಹಾಕಾನ ದೇವ್ರ ಅಂತ ಹೇಳಿದ್ರ ಕತೆ ಹೇಳಾಕತ್ತಿಯಲ್ಲ. ಹ್ಞೂ, ಹೋಲ್ ಬಿಡು. ನಾನು ಇಷ್ಟು ವರ್ಷದಾಗ ಆ, ಶಿವರಾತ್ರಿಗೆ ನಿರಂಕಾರ ಒಂದ್ ಸಾರಿನೂ ಮಾಡಿಲ್ವಾ, ಆ, ಈ ಸಾರಿ ಮಾಡಿ ನೋಡ್ತಾನೆ. ಆ, parakka, ಮತ್ತು ಅದು ಹೋದ ವರ್ಷ ಒಂದು ಬುಕ್ದಾಗ ನೀನು ಶಿವಂದು ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ ಹೇಳಿ ನೂರ ಎಂಟು ಸಾರಿ ಬರೆಯಕ್ಕೆ ಹೇಳಿದ್ದೆಲ್ಲ, ಅದು ಬರ್ದಿದ್ದ ಬುಕ್ಕು ಇನ್ನೂ ಐತಿ, ಅದ್ರಾಗ ಮುಂದುವರಿಸಿ ಬರೀಲಿಲ್ಲ ಈ ವರ್ಷನೂ. ಹ್ಞೂ ಹ್ಞೂ ಅದೊಂದು ಮರ್ತಿದ್ದೆ ನೋಡು. ಹೋದ ಸಾರಿ ಬರ್ದಿದ್ದ ಬುಕ್ಕು ನಂದು ಐತಿ, ಅದ್ರಾಗ ಮತ್ತೆ ನೂರ ಎಂಟು ಶಿವನ ನಾಮಾವಳಿ ಬರೆದು ಪೂಜೆ ಮಾಡಿ ಆ, ಬೇಡ್ಕೋರಿ, ಎಲ್ಲ ಒಳ್ಳೇದಾಕತಿ.